It's time. It's time. It's time. It's time. It's time. It's time to shop. ನಮ್ಮ ಸಿಎಂಆರ್ ಶಾಪಿಂಗ್ ಮಾಲ್ನ ಲೇಟೆಸ್ಟ್ ಡಿಸೈನ್ಸ್, ಟ್ರೆಂಡಿ ಫ್ಯಾಷನ್ಸ್, ಅನೇಕ ವೆರೈಟಿಯ ಹೊಚ್ಚ ಹೊಸ ವಸ್ತ್ರಗಳೊಂದಿಗೆ ಈ ಫೆಸ್ಟಿವಲ್ ಅನ್ನು ಸೆಲೆಬ್ರೇಟ್ ಮಾಡೋಣ. It's time.
ನಮಸ್ಕಾರ, ನೀವು ನೋಡ್ತಾ ಇದ್ದೀರಾ ಮೆಗಾ ನ್ಯೂಸ್. ಮೊದಲಿಗೆ ಹೆಡ್ಲೈನ್ಸ್. ಸುಪ್ರೀಂ ಕೋರ್ಟ್ ಮುಖ್ಯ ನ್ಯಾಯಮೂರ್ತಿಗಳ ಮೇಲೆ ಶೂ ಎಸೆದ ಆರೋಪಿಗೆ ಗಡಿಪಾರಿಗೆ ಆಗ್ರಹಿಸಿ ಪ್ರತಿಭಟನೆ. ವಿಶ್ವ ಹಿರಿಯ ನಾಗರಿಕರ ದಿನಾಚರಣೆ, ಸಮಾಜಕ್ಕೆ ಹಿರಿಯರ ಮಾರ್ಗದರ್ಶನ ಅಗತ್ಯ, ಡಾಕ್ಟರ್ ಶಿವರಾಜ್ ಪಾಟೀಲ್. ವಿದ್ಯುತ್ ಶಕ್ತಿ ಮಸೂದೆ ಜಾರಿ ವಿರೋಧಿಸಿ ಅಕ್ಟೋಬರ್ ಇಪ್ಪತ್ತಾರರಂದು ಬೆಂಗಳೂರಿನಲ್ಲಿ ದಕ್ಷಿಣ ಭಾರತ ರಾಜ್ಯಗಳ ಸಮಾವೇಶ, ವೇಣುಗೋಪಾಲ್ ಭಟ್. ಎಂಟೂವರೆ ವರ್ಷದ ನಂತರ ಮಾಹಿತಿ ಹಕ್ಕು ಆಯೋಗ ಮೇಲ್ಮನವಿ ವಿಚಾರಣೆ, ಭ್ರಷ್ಟ ಅಧಿಕಾರಿಗಳ ರಕ್ಷಣೆಗೆ ನಿಂತ ಆಯೋಗ, ಅಳ್ಳಪ್ಪ ಅಮರಾಪುರ್ ಆರೋಪ. ಮತ್ತು ಹತ್ತಿ ಬೆಳೆಗೆ ನಷ್ಟ ಪರಿಹಾರ ನೀಡಿ ಕನಿಷ್ಠ ಬೆಂಬಲ ಬೆಲೆಯಲ್ಲಿ ಖರೀದಿಗೆ ಒತ್ತಾಯಿಸಿ ಪ್ರತಿಭಟನೆ. ಸುಪ್ರೀಂ ಕೋರ್ಟ್ ನ್ಯಾಯಾಧೀಶರ ಮೇಲೆ ವಕೀಲ ರಾಕೇಶ್ ಕಿಶೋರ್ ಬೂಟು ಎಸೆದಿದ್ದು, ಕೂಡಲೇ ಬಂಧಿಸಿ ದೇಶದ್ರೋಹ ಪ್ರಕರಣ ದಾಖಲಿಸಿ ದೇಶದಿಂದ ಗಡಿಪಾರು ಮಾಡಬೇಕು ಅಂತ ದಲಿತ ಸಂಘಟನೆಗಳು, ಪ್ರಗತಿಪರ ಸಂಘಟನೆಗಳು, ಮಹಿಳಾ, ವಿದ್ಯಾರ್ಥಿ, ಯುವಜನ ಸಂಘಟನೆಗಳು ನಗರದ ಅಂಬೇಡ್ಕರ್ ವೃತ್ತದಲ್ಲಿ ಬೃಹತ್ ಪ್ರತಿಭಟನೆಯನ್ನ ನಡೆಸಿದರು. ಇನ್ನು ಸುಪ್ರೀಂ ಕೋರ್ಟ್ನ ಮುಖ್ಯ ನ್ಯಾಯಾಧೀಶರ ಮೇಲೆ ಬೂಟ್ ಎಸೆದ ವಕೀಲನ ವಿರುದ್ಧ ಘೋಷಣೆಯನ್ನ ಕೂಗಿ ಆಕ್ರೋಶವನ್ನ ವ್ಯಕ್ತಪಡಿಸಿದರು. ವಕೀಲ ವೃತ್ತಿಯಲ್ಲಿದ್ದುಕೊಂಡು ಕೋರ್ಟ್ ಕಲಾಪ ವೇಳೆ ಬೂಟ್ ಎಸೆದು ಮನುವಾದಿ ಮತ್ತು ಜಾತಿವಾದಿ ರಾಕೇಶ್ ಕಿಶೋರ್ ವಕೀಲ ನಡೆಯನ್ನ ಖಂಡಿಸಿದರು. ಸುಪ್ರೀಂ ಕೋರ್ಟ್ನಲ್ಲಿ ಮುಖ್ಯ ನ್ಯಾಯಮೂರ್ತಿ ಬಿ ಆರ್ ಗವಾಯಿ ಅವರು ತಮ್ಮ ಕೋರ್ಟ್ ಸಭಾಂಗಣದಲ್ಲಿ ಕಲಾಪ ನಡೆಸುವ ಸಂದರ್ಭದಲ್ಲಿ ಮನುವಾದಿ ರಾಕೇಶ್ ಕಿಶೋರ್ ಮುಖ್ಯ ನ್ಯಾಯಮೂರ್ತಿಗಳ ಮೇಲೆ ಬೂಟನ್ನ ಎಸೆದಿದ್ದು, ಕೂಡಲೇ ಬಂಧಿಸಿ ದೇಶದ್ರೋಹಿ ಪ್ರಕರಣವನ್ನ ದಾಖಲಿಸಬೇಕು ಅಂತ ಆಗ್ರಹಿಸಿದರು. ವಕೀಲ ವೃತ್ತಿಯಲ್ಲಿದ್ದುಕೊಂಡು ಭಾರತದ ಸಂವಿಧಾನಕ್ಕೆ ಮತ್ತು ನ್ಯಾಯಾಂಗಕ್ಕೆ ಮಾಡಿದ ಘೋರ ಅವಮಾನವಾಗಿದೆ. ಇಂತಹ ವಿಕೃತ ಮನಸ್ಸು ಉಳ್ಳವರನ್ನ ಗಲ್ಲಿಗೆ ಹಾಕಬೇಕು ಅಂತ ಕಿಡಿಕಾರಿದರು.
ಧಿಕ್ಕಾರ.
ಸಂವಿಧಾನ ವಿರೋಧಿ, ದೇಶದ ವಿರೋಧಿ,
ದೇಶದ ವಿರೋಧಿ, ದೇಶದ ವಿರೋಧಿ.
ನ್ಯಾಯಾಧೀಶರಿಗೆ ಗೌರವ ಕೊಡದ ದೇಶ ನ್ಯಾಯಾಧೀಶರಿಗೆ ಗೌರವ ಕೊಡದ ಮನುವಾದಿಗೆ ಹೇಳಿ ಧಿಕ್ಕಾರ. ಮನುವಾದಿಗಳನ್ನು ಪೋಷಿಸ್ತಕ್ಕಂಥ ಮನುವಾದಿ ಸರ್ಕಾರಕ್ಕೆ ಹೇಳಿ ಧಿಕ್ಕಾರ.
ದಾನ ಮಾಡು. ಮನುವಾದಿ ರಾಕೇಶ್ ಕುಮಾರ್ ಅನ್ನು ಗಡಿಪಾರು ಮಾಡಲೇಬೇಕು, ಮಾಡಲೇಬೇಕು. ಮನುವಾದಿ ರಾಕೇಶ್ ಕುಮಾರ್ ವಕೀಲರನ್ನು ಗಡಿಪಾರು ಮಾಡಲೇಬೇಕು, ಮಾಡಲೇಬೇಕು.
ಈ ಬಿರು ಬಿಸಿಲಿನಲ್ಲಿ ಕೂಡ ತಮ್ಮ ಆಕ್ರೋಶವನ್ನ, ತಮ್ಮ ಪ್ರತಿರೋಧವನ್ನ ವ್ಯಕ್ತಪಡಿಸ ಬಹುಶಃ ತಾವೆಲ್ಲರೂ ಕೂಡ ಮಾತನಾಡಿದಿರಿ, ಸಾಕಷ್ಟು ವಿಚಾರ ತಮಗೆ ಗೊತ್ತಿದೆ ಅಂತ ಭಾವಿಸ್ತಾ ಇದ್ದೀನಿ.
ಬಂಧುಗಳೇ, ಈಗ
ಮಾಡಿರ್ತಕ್ಕಂಥ ಬಿಡುಗಡೆ ಮಾಡಿಸಿರ್ತಕ್ಕಂಥವ್ರು ಸಿ ಜೆ ಸಾಹೇಬರು ನಿರ್ದೇಶನದ ಮೇರೆಗೆ. ಆದ್ರೆ ಬಿಡುಗಡೆ ಆದ್ರೆ ಸಾಲದು, ಆತನ ಸನ್ನದು ರದ್ದಾಗಿದೆ. ಅಷ್ಟೇ ಸಾಲದು, ಆತನನ್ನ ದೇಶದ್ರೋಹದಂತ ಗಂಭೀರ ಸ್ವರೂಪದ ಆರೋಪಗಳಲ್ಲಿ ನಾನ್ ಬೇಲಬಲ್ ಅಫೆನ್ಸ್ ಅಲ್ಲಿ ಬಂಧನ ಮಾಡಿ ಒಳಗಾಗಬೇಕು. ಅದರ ಜೊತೆಗೇನೆ ಈ ದೇಶದಂದೇ ಏನು ಒಂದು ಸಮಾನತೆಯನ್ನು ಸಾರುವಂತ ಸಂವಿಧಾನಬದ್ಧವಾಗಿ ನಡೀತಕ್ಕಂಥ ಭಾರತ ದೇಶದಲ್ಲಿ ರಾಕೇಶ್ ಕಿಶೋರ್ ಬದುಕಲಿಕ್ಕೆ, ವಾಸ ಮಾಡ್ಲಿಕ್ಕೆ, ಓಡಾಡ್ಲಿಕ್ಕೆ ನಾಲಾಯಕು, ಅನರ್ಹ. ಹಾಗಾಗಿ ಆತನನ್ನ ಕೂಡಲೇ ದೇಶದಿಂದ ಗಡಿಪಾರು ಮಾಡಬೇಕಾಗ್ತದೆ. ಗಡಿಪಾರು ಮಾಡಂತೇಳಿ ಇಡೀ ದೇಶವ್ಯಾಪಿ ಹೋರಾಟ ನಡಿಬೇಕಾಗ್ತದೆ. ಬಂಧುಗಳೇ, ಒಂದು ನಮಗೆ ದುರಂತ ಕಾಡ್ತದೆ. ನಾನು ಕಳೆದ ಮೂರು ದಿನಗಳಿಂದ ಆ ಘಟನೆಗೆ ಪ್ರತಿರೋಧವನ್ನು ವ್ಯಕ್ತಪಡಿಸ್ತಾ ಗಮನಿಸ್ತಾ ಇದ್ದೇವೆ. ಆದ್ರೆ ನಿನ್ನೆ ಒಬ್ಬ ಪುಣ್ಯಾತ್ಮ ಏನು ವೆಲ್ ಎಜುಕೇಟೆಡ್ ಪ್ರಾಕ್ಟೀಸಿಂಗ್ ಅಡ್ವೊಕೇಟ್ ಆಗ್ತಾರೆ, ಅವರ ಒಂದು ಇಂಟರ್ವ್ಯೂವನ್ನ ರೀಪೋಸ್ಟ್ ಮಾಡಿ ಕ್ರಿಯೆಗೆ ಪ್ರತಿಕ್ರಿಯೆ ನೀಡಿದೆ. ಧರ್ಮಕ್ಕೆ ಅನ್ಯಾಯ ಆದ್ರೆ ಸಹಿಸೋದಿಲ್ಲ ಅನ್ನುವಂಥದ್ದು. ಸ್ವಾಮಿ, ನಿಮ್ಮ ಧರ್ಮಕ್ಕೆ ಅನ್ಯಾಯ ಆದ್ರೆ, ನಿಮ್ಮ ಜಾತಿಗೆ ಅನ್ಯಾಯ ಆದ್ರೆ, ನಿಮ್ಮ ಹಕ್ಕುಗಳು ಉಲ್ಲಂಘನೆ ಆದ್ರೆ ಭಾರತ ದೇಶದಲ್ಲಿ ನ್ಯಾಯಕ್ಕಾಗಿ ನೀವು ಮೊರೆ ಹೋಗುವಂಥದ್ದು ಬಾಬಾ ಸಾಹೇಬರ ಸಂವಿಧಾನಬದ್ಧವಾದಂತ ನ್ಯಾಯಾಲಯಕ್ಕೆ ಹೊರತು ಯಾವುದೋ ಗುಡಿ ಗುಂಡಾರಕ್ಕೆ ಅಲ್ಲ ಅನ್ನುವಂಥದ್ದನ್ನ ನಾವಿವತ್ತು ಒತ್ತಿ ಒತ್ತಿ ಸ್ಪಷ್ಟವಾಗಿ ಹೇಳ್ಬೇಕಾಗ್ತದೆ.
ಇನ್ನು ಪ್ರತಿಭಟನೆಯಲ್ಲಿ ದಲಿತ ಸಂಘಟನೆ, ಪ್ರಗತಿಪರ ಸಂಘಟನೆಗಳ ಒಕ್ಕೂಟದ ಮುಖಂಡರುಗಳಾದ ರವೀಂದ್ರನಾಥ್ ಪಟ್ಟಿ, ಎಂಆರ್ ಬೇರಿ, ರವಿಕುಮಾರ್ ರಾಂಪುರ್, ವಿಜಯರಾಣಿ, ತಮ್ಮಣ್ಣ ವಕೀಲ್, ವೈ ನರಸಪ್ಪ, ಮಾರಪ್ಪ ಹರ್ವಿ, ಖಾಜಾ ಅಸ್ಲಾಂ ಅಹಮದ್, ಹನುಮಂತಪ್ಪ ಮನ್ನಾಪುರಿ, ಆಂಜನೇಯ ಕುರುಬದೊಡ್ಡಿ, ನರಸಿಂಹಲು ಸೇರಿದಂತೆ ನೂರಾರು ಕಾರ್ಯಕರ್ತರು ಭಾಗವಹಿಸಿದ್ರು. ಹಿರಿಯರ ಮಾರ್ಗದರ್ಶನವಿಲ್ಲದೆ ಇದ್ದಲ್ಲಿ ಸಾಮಾಜಿಕ ಸ್ವಾಸ್ಥ್ಯ ಹಾಳಾಗ್ತದೆ. ತಂದೆ ತಾಯಿಯರು ಮಕ್ಕಳ ಜೊತೆಗೆ ಇದ್ದರೆ ನೆಮ್ಮದಿಯ ಬದುಕನ್ನು ಕಾಣಲು ಸಾಧ್ಯ ಅಂತ ನಗರ ಶಾಸಕ ಡಾಕ್ಟರ್ ಶಿವರಾಜ್ ಪಾಟೀಲ್ ಹೇಳಿದರು. ಅವರಿಂದು ನಗರದ ಕನ್ನಡ ಭವನದಲ್ಲಿ ಜಿಲ್ಲಾಡಳಿತ, ಜಿಲ್ಲಾ ಪಂಚಾಯತ್, ಮಹಿಳಾ ಮತ್ತು ಮಕ್ಕಳ ಅಭಿವೃದ್ಧಿ ಇಲಾಖೆ, ಜಿಲ್ಲಾ ವಿಕಲಚೇತನರ ಹಾಗೂ ಹಿರಿಯ ನಾಗರಿಕರ ಸಬಲೀಕರಣ ಇಲಾಖೆ, ಯುವ ಸಬಲೀಕರಣ ಮತ್ತು ಕ್ರೀಡಾ ಇಲಾಖೆ ಹಾಗೂ ಹಿರಿಯ ನಾಗರಿಕರಿಗಾಗಿ ಶ್ರಮಿಸುತ್ತಿರುವ ಸ್ವಯಂ ಸೇವಾ ಸಂಸ್ಥೆಗಳ ವತಿಯಿಂದ ಹಮ್ಮಿಕೊಂಡಿದ್ದ ವಿಶ್ವ ಹಿರಿಯ ನಾಗರಿಕ ದಿನಾಚರಣೆ ಕಾರ್ಯಕ್ರಮವನ್ನ ಸಸಿಗೆ ನೀರು ಹಾಕುವ ಮೂಲಕ ಉದ್ಘಾಟಿಸಿ ಮಾತನಾಡಿದರು. ಇತ್ತೀಚಿನ ದಿನಮಾನಗಳಲ್ಲಿ ಒತ್ತಡದ ಜೀವನ, ಆರ್ಥಿಕ ಪರಿಸ್ಥಿತಿಯಿಂದಾಗಿ ಸಮಾಜದಲ್ಲಿ ಹಿರಿಯರನ್ನ ಕಡೆಗಣಿಸಲಾಗುತ್ತಿದೆ. ತಂದೆ ತಾಯಿಯರ ಜೊತೆಗೆ ಬಾಳುವ ಅದೃಷ್ಟವಿಲ್ಲದೆ ಅವರ ಮಧ್ಯೆ ಇದ್ದ ಕೊಂಡಿಗಳು ಕಳಚಿ ಹೋಗುತ್ತಿವೆ. ತಂದೆ ತಾಯಿಯರ ಜೊತೆಗೆ ಇದ್ದರೆ ಮಾನಸಿಕ ನೆಮ್ಮದಿಯ ಜೊತೆಗೆ ಜೀವನದಲ್ಲಿ ತೃಪ್ತಿ ಪ್ರಾಪ್ತಿಯಾಗಲು ಸಾಧ್ಯವಾಗುತ್ತದೆ ಎಂದರು. ಸಹಾಯಕ ಆಯುಕ್ತ ಗಜಾನನ್ ಬಾಲೆ ಮಾತನಾಡಿ, ಹಿರಿಯರನ್ನ ಕೀಳಾಗಿ ನೋಡಲಾಗುತ್ತಿದೆ. ಹಿರಿಯರನ್ನ ಕಡೆಗಣಿಸಿದರೆ ಅಂತವರ ವಿರುದ್ಧ ಹಿರಿಯ ನಾಗರಿಕರ ಕಾಯ್ದೆ ಎರಡ್ ಸಾವಿರದ ಏಳರ ಅಡಿಯಲ್ಲಿ ಶಿಕ್ಷೆ ನೀಡಬಹುದಾಗಿದೆ. ಹಿರಿಯ ನಾಗರಿಕರನ್ನ ಸರಿಯಾಗಿ ನೋಡಿಕೊಳ್ಳಬೇಕು ಎಂದು ತಿಳಿಸಿದರು. ಕಾರ್ಯಕ್ರಮದಲ್ಲಿ ವಿವಿಧ ಕ್ಷೇತ್ರದಲ್ಲಿ ಸಾಧನೆಗೈದ ದೇವದುರ್ಗದ ಹಿರಿಯ ಪತ್ರಕರ್ತ ನರಸಿಂಹರಾವ್ ಸರ್ಕಿಲ್ ಸೇರಿದಂತೆ ಅನೇಕ ಹಿರಿಯ ನಾಗರಿಕರಿಗೆ ಸನ್ಮಾನಿಸಿ ಗೌರವಿಸಲಾಯಿತು. ಹಿರಿಯ ನಾಗರಿಕರ ದಿನಾಚರಣೆಯ ಅಂಗವಾಗಿ ಆಯೋಜಿಸಿದ್ದ ಕ್ರೀಡೆಗಳಲ್ಲಿ ವಿಜೇತರಾದ ಹಿರಿಯ ನಾಗರಿಕರಿಗೆ ಬಹುಮಾನವನ್ನ ವಿತರಿಸಲಾಯಿತು.
ದಂಡಪ್ ಸರ್.
ನಾವೇನು ಕಷ್ಟ ಎದುರಿಸಲಿಕ್ಕೆ ನಮ್ಮಲ್ಲಿ ಶಕ್ತಿ ಇತ್ತು, ಆ ಶಕ್ತಿ ಬಹುಶಃ ನಮ್ಮ ಮಕ್ಕಳಲ್ಲಿ ಸಿಗ್ಲಿಕ್ಕೆ ಸಾಧ್ಯನೇ ಇಲ್ಲ. ಆ ಶಕ್ತಿನೇ ಇಲ್ಲ ಮಕ್ಕಳಲ್ಲಿ. ಅವ್ರು ಏನಾದ್ರೂ ಕಷ್ಟ ಬಂದ್ರೆ ಅವ್ರು ಎದುರಿಸ್ತಾರ ಅನ್ನುವಂಥ ಕಾನ್ಫಿಡೆನ್ಸ್ ನನಗೇ ಇಲ್ಲ. ಒಬ್ಬ ಶಾಸಕನಾಗಿ ನಾನು ಹೇಳ್ತಿದ್ದೀನಿ, ನಮ್ಮ ಮಕ್ಕಳು ಏನಾದ್ರೂ ಕಷ್ಟ ಬಂದ್ರೆ ಅವನು ಎದುರಿಸ್ತಾನಪ್ಪ, ಏನೋ ಯಾವುದೋ ರೀತಿಯಲ್ಲಿ ಅವನಿಗೆ ಶಕ್ತಿ ಇದೆ ಅನ್ನಕ್ಕೆ ಸಾಧ್ಯನೇ ಇಲ್ಲ. ಅಂಥ ಸಮಯ ನಾವು ಮುಂದಿನ ದಿನದಲ್ಲಿ ನೋಡ್ತೀವಿ. ಅದೇ ನಮ್ಮ ತಂದೆ ತಾಯಿಗಳ ಜೊತೆ ನಾವು ಇದ್ರೆ ಆ ತಂದೆ ತಾಯಿಗಳು ಪಟ್ಟಂತ ಕಷ್ಟ ನಮ್ಮ ಮಕ್ಕಳಿಗೆ ಗೊತ್ತಾಗ್ತದೆ, ಸ್ವಲ್ಪ ಸ್ವಲ್ಪನೇ ಗೊತ್ತಾಗ್ತದೆ. ಅದರಿಂದ ಅವ್ರಿಗೆ ಧೈರ್ಯ ಬರಲಿಕ್ಕೆ ಶಕ್ತಿ ಇರ್ತದೆ. ಆದ್ರೆ ಇವತ್ತು ಆ ಕೊಂಡಿನೇ ಕಳಚಿ ಹೋಗಿದೆ. ಇದು ಬಹಳ ದುಃಖಕರದ ಸಂಗತಿ ಅಂತ ಹೇಳಲಿಕ್ಕೆ ಬಯಸ್ತೇನೆ. ಯಾಕೆಂದ್ರೆ ಇವತ್ತು ಆ ನ್ಯೂಕ್ಲಿಯರ್ ಫ್ಯಾಮಿಲಿ ವ್ಯವಸ್ಥೆ ಅಂದ್ರೆ ಒಂದು ಕುಟುಂಬ, ಸಂಪೂರ್ಣ ಕುಟುಂಬ ಜೊತೆಗಿರುವಂತ ವ್ಯವಸ್ಥೆಗಳು ಇಲ್ಲ. ಯಾವತ್ತು ಈ ವ್ಯವಸ್ಥೆಗಳು ಈ ರೀತಿ ಇಲ್ಲ, ನಮ್ಮ ಸಮಾಜದಲ್ಲಿ ಎಲ್ಲವೂ ಕೆಟ್ಟು ಹೋಗ್ತದ, ಸಾಮಾಜಿಕ ಸ್ವಾಸ್ಥ್ಯ ಹಾಳಾಗ್ತದ, ನಮ್ಮಲ್ಲಿ ಯಾವ ವ್ಯಾಲ್ಯೂಸ್ ಇರಂಗಿಲ್ಲ, ಮಾರಲ್ಸ್ ಇರಂಗಿಲ್ಲ, ಏನೂ ಇರಂಗಿಲ್ಲ. ಬಹುಶಃ ಮುಂದಿನ ದಿನ ನಾವು ಇವೆಲ್ಲವೂ ನೋಡ್ಬೇಕಾಗ್ತದ, ನಮ್ಮ ಕಣ್ಣಾರೆ ನೋಡ್ಬೇಕಾಗ್ತದ. ಬಹುಶಃ ನಮ್ಮ ಒಂದು ಜನರೇಷನ್ ಅಲ್ಲಿ, ನಿಮ್ ಜನರೇಷನು, ನಮ್ಗಿಂತ ದೊಡ್ಡ ಜನರೇಷನ್ ಮತ್ತು ನಮ್ಮ ಜನರೇಷನ್, ಇವು ಮೂರು ನಾನು ಯಾವತ್ತೂ ಕಂಪೇರ್ ಮಾಡ್ತಿರ್ತೀನಿ, ತುಲನೆ ಮಾಡ್ತಿರ್ತೀನಿ. ಬಹುಶಃ ನಮ್ದೇ ಲಕ್ಕಿ ಅಂತ ಅನಿಸ್ತದೆ. ಯಾಕಂದ್ರೆ ನಾವು ಎಲ್ಲವೂ ನೋಡಿದ್ವಿ, ಕಷ್ಟನೂ ನೋಡಿದೀವಿ, ಸುಖನೂ ನೋಡ್ತಾ ಇದ್ದೀವಿ. ನಾವು ಮೊಬೈಲ್ ಇಲ್ಲಾರಂತ ಜೀವನ ನೋಡಿದೀವಿ. ಅವಾಗ ರೇಡಿಯೋ, ಮನೆಗೊಂದು ರೇಡಿಯೋ ಇದ್ರೇನೆ ಬಹಳ ಸಂತೋಷ ಪಡ್ತಿದ್ದೀವಿ. ಆ ಟಿವಿ ಬಂದಂತ ಸಮಯದಲ್ಲಂತೂ ಬಹಳ ಎಂತ ಖುಷಿ ಆಗ್ತಿತ್ತು ನಮ್ಗಂದ್ರೆ, ಆ ಟಿವಿ ನೋಡೋದು ಎಲ್ಲಿ ಆಟ ಆಡ್ತಾರೋ, ಎಲ್ಲಿ ಪಾಠ ಮಾಡ್ತಾರೋ, ನಾವೆಲ್ಲಿ ನೋಡ್ತೀವಲ್ಲಪ್ಪ ಅಂತ ಹೇಳಿ ಬಹಳ ಖುಷಿ ಆಗ್ತದೆ. ಆದ್ರೆ ಇವತ್ತು ನಮ್ಮ ಮಕ್ಕಳಿಗೆ ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸ್ ಅಂದ್ರೆ ಆ
ಈ ಸಂದರ್ಭದಲ್ಲಿ ಮಹಾನಗರ ಪಾಲಿಕೆಯ ಅಧ್ಯಕ್ಷೆ ನರಸಮ್ಮ ನರಸಿಂಹಲು ಮಾಡಗಿರಿ, ಮಹಿಳಾ ಮತ್ತು ಮಕ್ಕಳ ಅಭಿವೃದ್ಧಿ ಇಲಾಖೆಯ ನಿರೂಪಣಾಧಿಕಾರಿ ಶರಣಮ್ಮ, ವಿಕಲಚೇತನರ ಕಲ್ಯಾಣ ಇಲಾಖೆಯ ಅಧಿಕಾರಿ ಶ್ರೀದೇವಿ, ಹಿರಿಯ ನಾಗರಿಕರ ಸಹಾಯವಾಣಿ ಕೇಂದ್ರದ ಮುಖ್ಯಸ್ಥ ಪವನ್ ಕಿಶೋರ್ ಪಾಟೀಲ್, ಮಹಾದೇವಪ್ಪ, ರಾಮಣ್ಣ ಸೇರಿದಂತೆ ಅನೇಕರು ಉಪಸ್ಥಿತರಿದ್ದರು. ಕೇಂದ್ರ ಸರ್ಕಾರ ವಿದ್ಯುತ್ ಇಲಾಖೆಯನ್ನ ಖಾಸಗೀಕರಣಗೊಳಿಸಿ ಸ್ಮಾರ್ಟ್ ಮೀಟರ್ ಅಳವಡಿಕೆಗೆ ಮುಂದಾಗಿರುವುದು, ವಿದ್ಯುತ್ ಕಾಯ್ದೆ ಪರಿಷ್ಕರಣೆ ಮಾಡಲು ಹೊರಟಿರುವುದನ್ನು ವಿರೋಧಿಸಿ ಅಕ್ಟೋಬರ್ ಇಪ್ಪತ್ತಾರರಂದು ಬೆಂಗಳೂರಿನ ಗಾಂಧಿ ಭವನದಲ್ಲಿ ದಕ್ಷಿಣ ಭಾರತ ವಿದ್ಯುತ್ ಬಳಕೆದಾರರ ವಲಯ ಸಮಾವೇಶ ಆಯೋಜಿಸಲಾಗಿದೆ ಎಂದು ಸಂಘದ ರಾಜ್ಯಾಧ್ಯಕ್ಷ ವೇಣುಗೋಪಾಲ್ ಭಟ್ ಹೇಳಿದರು. ಅವರಿಂದು ಮಾಧ್ಯಮಗೋಷ್ಠಿಯನ್ನು ಉದ್ದೇಶಿಸಿ ಮಾತನಾಡಿ, ವಿದ್ಯುತ್ ಕಾಯ್ದೆಯನ್ನ ತಿದ್ದುಪಡಿ ತರುವ ಮೂಲಕ ಬಹುರಾಷ್ಟ್ರೀಯ ಕಂಪನಿಗಳ ಕೈಗೆ ವಿದ್ಯುತ್ ನೀಡುವ ಹುನ್ನಾರಗಳು ಪ್ರಾರಂಭವಾಗಿವೆ. ಈಗಾಗಲೇ ದೆಹಲಿ ಮತ್ತು ಬಾಂಬೆಗಳಲ್ಲಿ ಖಾಸಗಿ ಕಂಪನಿಗಳು ವಿದ್ಯುತ್ ಪೂರೈಕೆ ಮಾಡುತ್ತಿವೆ.
ಜೀವನಾವಶ್ಯಕತೆಗಳಲ್ಲಿ ಒಂದಾಗಿರುವ ವಿದ್ಯುತ್ತನ್ನ ಮೇಲಿಂದ ಮೇಲೆ ದರಗಳನ್ನ ಹೆಚ್ಚಿಸಿ ಬಳಕೆದಾರರಿಗೆ ತೊಂದರೆಯನ್ನ ನೀಡಲಾಗುತ್ತಿದೆ ಎಂದರು. ಗ್ರಾಹಕರನ್ನ ಪ್ರಜ್ಞಾಪೂರ್ವಕವಾಗಿ ವಂಚಿಸುವ ಕೆಲಸಗಳನ್ನ ಜನರು ಪ್ರತಿರೋಧದ ಮೂಲಕ ತಡೆಯಬೇಕಿದೆ. ದೇಶದ ವಿವಿಧ ರಾಜ್ಯಗಳಲ್ಲಿ ಹೋರಾಟ ಬಲಗೊಳಿಸಲು ನಡೆಯಲಿರುವ ಸಮಾವೇಶದಲ್ಲಿ ಕರ್ನಾಟಕ, ತೆಲಂಗಾಣ, ತಮಿಳುನಾಡು, ಕೇರಳ, ಪುದುಚೇರಿ ರಾಜ್ಯಗಳ ಪ್ರತಿನಿಧಿಗಳು ಭಾಗವಹಿಸಲಿದ್ದಾರೆ. ರಾಜ್ಯದ ವಿವಿಧ ಜಿಲ್ಲೆಗಳಿಂದಲೂ ಪ್ರತಿನಿಧಿಗಳು ಭಾಗಿಯಾಗಲಿದ್ದಾರೆ. ಸಮಾವೇಶವನ್ನ ರಾಷ್ಟ್ರೀಯ ವಿದ್ಯುತ್ ಬಳಕೆದಾರರ ಸಂಘದ ಅಧ್ಯಕ್ಷ ಸ್ವಾಪನ್ ಘೋಷ್ ಉದ್ಘಾಟಿಸಲಿದ್ದಾರೆ. ಅತಿಥಿ ಭಾಷಣಕಾರರಾಗಿ ಹರಿಯಾಣದ ಮಾಜಿ ಐಎಎಸ್ ದೇವಾ ಸಹಾಯಂ, ಆಂಧ್ರಪ್ರದೇಶದ ಸಂಯುಕ್ತ ಕೃಷಿ ಮೋರ್ಚಾದ ವಡ್ಡೆ ಸೋಮನಾಥೇಶ್ವರ, ತಮಿಳುನಾಡಿನ ಎಐಇಸಿಎ ಅಧ್ಯಕ್ಷ ಎಸ್ ಗಾಂಧಿ, ಜನಾಂಗೀಯ ಪ್ರತಿರೋಧ ಸಮಿತಿ ಕೇರಳದ ಬಿ ದಿಲೀಪನ್, ಸಮರಸಿನ್ಹ ಕೆ ಸೋಮಶೇಖರ, ಅಜಯ್ ಚಟರ್ಜಿ, ದೀಪಾ ಜ್ಞಾನಮೂರ್ತಿ, ಸುರೇಂದ್ರನ್, ಅನವರನ್, ಶಿವಕುಮಾರ್, ಎಚ್ ಇ ಶಿವಪ್ರಕಾಶ್ ಸೇರಿದಂತೆ ವಿವಿಧ ರಾಜ್ಯಗಳ ಪ್ರತಿನಿಧಿಗಳು ಭಾಗಿಯಾಗಲಿದ್ದಾರೆ ಅಂತ ಹೇಳಿದರು.
ಒಳಪಡಿಸ್ಬಿಟ್ಟು ಇವತ್ತು ದೇಶದಾದ್ಯಂತ ಬೃಹತ್ ಮಟ್ಟದ ಜಾಲ ಇದೆ. ಬೇರೆ ಬೇರೆ ಎಸ್ಕಾಂಗಳು, ವಿದ್ಯುತ್ ಶಕ್ತಿ ಸರಬರಾಜು ಕಂಪನಿಗಳಿದೆ. ಅದೇ ಥರದಲ್ಲಿ ಅಖಿಲ ಭಾರತ ಮಟ್ಟದಲ್ಲೂ ಸಹ ಇದನ್ನೆಲ್ಲವನ್ನು ಸಹ ಕ್ರೋಢೀಕರಣ ಮಾಡಿ ಮಾನಿಟರ್ ಮಾಡೋ ಕಮಿಟಿಗಳೆಲ್ಲ ಇದೆ. ಆದರೆ ಇವತ್ತು ಬೇರೆ ಬೇರೆ ದೊಡ್ಡ ದೊಡ್ಡ ಬಹುರಾಷ್ಟ್ರೀಯ ಕಂಪನಿಗಳಿಗೆ, ಅದೇ ಥರದಲ್ಲಿ ದೇಶದಲ್ಲಿರ್ತಕ್ಕಂತಹ ಕಾರ್ಪೊರೇಟ್ ಸಂಸ್ಥೆಗಳಿಗೆ ಈ ವಿದ್ಯುತ್ ಶಕ್ತಿ ಕ್ಷೇತ್ರವನ್ನು ಕೊಡೋದಕ್ಕೆ ಕೇಂದ್ರ ಸರ್ಕಾರ ಇವತ್ತು ತುದಿಗಾಲಲ್ಲಿ ನಿಂತಿದೆ. ಅದು ಅದಾನಿ ಇರ್ಬೋದು, ಅದೇ ಥರದಲ್ಲಿ ಅಂಬಾನಿ ಅವರು ಇರ್ಬೋದು, ಟೊರೆಂಟೊ, ಎಸ್ ಆರ್, ಈ ಥರ ಅನೇಕ ಕಂಪನಿಗಳನ್ನ ಬೇರೆ ಬೇರೆ ನಗರ ಪ್ರದೇಶದಲ್ಲಿ ಅದರ ವಿತರಣೆ ಇರ್ಬೋದು, ಬಿಲ್ ಕಲೆಕ್ಷನ್ ಇರ್ಬೋದು, ಎಲ್ಲ ರೀತಿಯ ಆಗು ಹೋಗುಗಳಿಗೂ ಸಹ ಬೇರೆ ಬೇರೆ ಖಾಸಗಿ ಕಂಪನಿಗಳಿಗೆ ವಹಿಸ್ತಾ ಇದ್ದಾರೆ. ಈಗ ಏನು ಬೆಂಗ್ ದೆಹಲಿಯಲ್ಲಿರ್ತಕ್ಕಂಥ ಹಿಂದಿನ ಸರ್ಕಾರ ದೆಹಲಿಯ ಸಂಪೂರ್ಣ ವಿದ್ಯುತ್ ಶಕ್ತಿ ನಿರ್ವಹಣೆಯನ್ನು ಒಂದು ಖಾಸಗಿ ಕಂಪನಿಗೆ ಕೊಟ್ಟಿದ್ದಾರೆ. ಅದೇ ಥರ ಬಾಂಬೆಯಲ್ಲೂ ಸಹ ಕೊಟ್ಟಿದ್ದಾರೆ. ಅದೇ ಥರ ಎಲ್ಲ ರಾಜ್ಯಗಳಲ್ಲೂ ಸಹ ಈ ಪ್ರಯೋಗ ನಡೀತಾ ಇದೆ. ಸೊ ಇದರಿಂದ ಏನಾಗುತ್ತೆ, ವಿದ್ಯುತ್ ಶಕ್ತಿ ದರಗಳು ಜಾಸ್ತಿ ಆಗುತ್ತೆ, ಮತ್ತು ಬೇರೆ ಬೇರೆ ಥರದಲ್ಲಿ ಒಂದು ಅಸಮರ್ಪಕವಾದಂತಹ ಸರಬರಾಜನ್ನು ಮಾಡ್ತಾರೆ. ಗ್ರಾಮೀಣ ಪ್ರದೇಶಕ್ಕೊಂದು, ನಗರ ಪ್ರದೇಶಕ್ಕೊಂದು, ಬಿಲ್ಲಿಂಗ್ನಲ್ಲೂ ಸಹ ಅನೇಕ ರೀತಿಯ ಮೋಸಗಳಾಗುತ್ತೆ. ಹಾಗಾಗಿ ವಿದ್ಯುತ್ ಶಕ್ತಿ ಕಾಯ್ದೆಯನ್ನು ಕೇಂದ್ರ ಸರ್ಕಾರ ಯಾವುದೇ ಥರದಲ್ಲೂ ಅನುಷ್ಠಾನ ಮಾಡಬಾರ್ದು ಅಂತ ನಾವು ಕೇಳ್ತಾ ಇದ್ದೀವಿ. ಮತ್ತು ನೌಕರರ ಸಂಖ್ಯೆಯನ್ನು ಭಾರೀ ದೊಡ್ಡ ಮಟ್ಟದಲ್ಲಿ ಕಡಿತ ಮಾಡೋದಕ್ಕೆ ಈ ಕಾಯ್ದೆಯಲ್ಲಿ ಅವಕಾಶ ಇದೆ. ಖಾಸಗಿಯವರು ಬಂದರು ಅಂತ ಹೇಳಿದರೆ ಅಲ್ಲಿ ಈಗ ಏನೊಂದು ನಮ್ಮ ಜೆಸ್ಕಾಮ್ ಇರ್ಬೋದು, ಬೆಸ್ಕಾಮ್.
ಇನ್ನು ಈ ಸಂದರ್ಭದಲ್ಲಿ ಜಿಲ್ಲಾಧ್ಯಕ್ಷ ಅಣ್ಣಪ್ಪ ಶಿರಶಾಡಿ, ಪಾಂಡುರಂಗ ಸೇರಿದಂತೆ ಅನೇಕರು ಉಪಸ್ಥಿತರಿದ್ದರು. ಈಗ ಚಿಕ್ಕದೊಂದು ಬ್ರೇಕ್. ಬ್ರೇಕ್ ನಂತರ ಮತ್ತೆ MEGHA NEWS ಮುಂದುವರಿಯುತ್ತದೆ.
It's time. It's time. It's time. It's time. It's time. It's time to shop. ನಮ್ಮ ಸಿಎಂಆರ್ ಶಾಪಿಂಗ್ ಮಾಲ್ನ ಲೇಟೆಸ್ಟ್ ಡಿಸೈನ್ಸ್, ಟ್ರೆಂಡಿ ಫ್ಯಾಷನ್ಸ್, ಅನೇಕ ವೆರೈಟಿಯ ಹೊಚ್ಚ ಹೊಸ ವಸ್ತ್ರಗಳೊಂದಿಗೆ ಈ ಫೆಸ್ಟಿವಲ್ ಅನ್ನು ಸೆಲೆಬ್ರೇಟ್ ಮಾಡೋಣ. It's time.
ಬ್ರೇಕ್ನ ನಂತರ ಮತ್ತೆ ಮೆಗಾ ನ್ಯೂಸ್ಗೆ ಸ್ವಾಗತ. ಮಾಹಿತಿ ಹಕ್ಕು ಆಯೋಗವು ಅರ್ಜಿದಾರರಿಗೆ ಸಕಾಲದಲ್ಲಿ ಮೇಲ್ಮನವಿಗಳನ್ನ ಇತ್ಯರ್ಥಪಡಿಸದೆ ವಿಳಂಬ ಧೋರಣೆ ಮಾಡುವ ಮೂಲಕ ಅಧಿಕಾರಿಗಳ ರಕ್ಷಣೆಗೆ ನಿಂತಿವೆ. ಎರಡೂವರೆ ವರ್ಷಗಳ ನಂತರ ಮೇಲ್ಮನವಿ ವಿಚಾರಣೆ ನಿಗದಿಪಡಿಸಿರುವುದೇ ನಿದರ್ಶನವಾಗಿದೆ ಅಂತ ಆರ್ಟಿಐ ಕಾರ್ಯಕರ್ತ ಅಳ್ಳಪ್ಪ ಅಮರಾಪುರ್ ಆರೋಪಿಸಿದರು. ಅವರಿಂದು ಮಾಧ್ಯಮಗೋಷ್ಠಿಯನ್ನ ಉದ್ದೇಶಿಸಿ ಮಾತನಾಡಿ, ದೇವದುರ್ಗ ತಾಲೂಕಿನ ಜಾಲಹಳ್ಳಿ ಗ್ರಾಮದಲ್ಲಿ ಲೋಕೋಪಯೋಗಿ ಇಲಾಖೆಯಿಂದ ಕೈಗೊಂಡ ಕಾಮಗಾರಿ ಮಾಹಿತಿ ಕೇಳಿ ಎರಡ್ ಸಾವಿರದ ಹದಿನೈದರಲ್ಲಿ ಅರ್ಜಿ ಸಲ್ಲಿಸಿದ್ದೆ. ಮಾಹಿತಿ ನೀಡದ ಕಾರಣ ಮೇಲ್ಮನವಿಯನ್ನ ಎರಡ್ ಸಾವಿರದ ಹದಿನೇಳರಂದು ಜುಲೈ ಮೂರರಂದು ಬೆಂಗಳೂರಿನ ಮಾಹಿತಿ ಹಕ್ಕು ಆಯೋಗಕ್ಕೆ ಸಲ್ಲಿಸಲಾಗಿತ್ತು. ಎರಡ್ ಸಾವಿರದ ಹದಿನೇಳರ ಏಪ್ರಿಲ್ ಮೂರರಂದು ವಿಚಾರಣೆ ನಡೆಸಿ ಆಯೋಗ ಮುಂದಿನ ವಿಚಾರಣೆ ದಿನಾಂಕ ನಿಗದಿಪಡಿಸಿ ಮಾಹಿತಿ ನೀಡುವುದಾಗಿ ಭರವಸೆ ನೀಡಿತ್ತು. ಆದರೆ ಎಂಟೂವರೆ ವರ್ಷ ಕಳೆದ ನಂತರ ನೂರ ಎರಡು ತಿಂಗಳು ಗತಿಸಿದ್ದು, ಎರಡ್ ಸಾವಿರದ ಇಪ್ಪತ್ತೈದರ ಅಕ್ಟೋಬರ್ ಹತ್ತರಂದು ವಿಚಾರಣೆಯ ದಿನಾಂಕವನ್ನ ನಿಗದಿಪಡಿಸಲಾಗಿದೆ. ಇಷ್ಟು ವರ್ಷಗಳ ನಂತರ ಅರ್ಜಿ ವಿಚಾರಣೆ ನಡೆಸಿದರೆ ಮಾಹಿತಿ ಆಯೋಗದ ನಿಯಮಗಳನ್ನೇ ಆಯೋಗವೇ ಉಲ್ಲಂಘಿಸಿದಂತಾಗುತ್ತದೆ. ಅರ್ಜಿ ಸಲ್ಲಿಸಿದ ಮೂವತ್ತು ದಿನಗಳ ಒಳಗೆ ಮಾಹಿತಿ ನೀಡಬೇಕೆನ್ನುವ ನಿಯಮವಿದ್ದು, ಹತ್ತು ವರ್ಷಗಳಾದರೂ ಮೇಲ್ಮನವಿ ಅರ್ಜಿಗಳನ್ನ ಇತ್ಯರ್ಥಪಡಿಸದೇ ಇರುವುದರಿಂದ ಆಯೋಗದ ನಿಜವಾದ ಕರ್ತವ್ಯವೇ ಲೋಪವಾದಂತಿದೆ ಎಂದರು. ನಿಯಮ ಪಾಲನೆಗೆ ಸರ್ಕಾರ ಮುಂದಾಗಬೇಕು, ಇಲ್ಲದೆ ಹೋದಲ್ಲಿ ಭ್ರಷ್ಟಾಚಾರಕ್ಕೆ ಸರ್ಕಾರವೇ ಪ್ರೋತ್ಸಾಹಿಸಿದಂತಾಗುತ್ತದೆ ಎಂದರು. ಎಲ್ಲಾ ಪ್ರಕರಣಗಳಲ್ಲಿಯೂ ನ್ಯಾಯಾಲಯಕ್ಕೆ ಹೋಗಲು ಆಗುವುದಿಲ್ಲ. ಆಯಾ ಇಲಾಖೆ ಅಧಿಕಾರಿಗಳು ಜವಾಬ್ದಾರಿಯುತವಾಗಿ ನಡೆಯುತ್ತಿಲ್ಲ ಎಂದಾದರೆ ಆಡಳಿತ ವ್ಯವಸ್ಥೆಯೇ ವಿಫಲವಾಗುತ್ತದೆ ಎಂದರು.
ಉದ್ದೇಶವೇನೆಂದರೆ, ಕರ್ನಾಟಕ ಮಾಹಿತಿ ಆಯೋಗ ಬೆಂಗಳೂರು ಇವರು ಯಾವ ರೀತಿ ಆರ್ ಟಿ I ಅಡಿಯಲ್ಲಿ ಅರ್ಜಿ ಹಾಕಿದವರಿಗೆ ಮಾಹಿತಿ ಕೊಡಿಸ್ತಾರೆ ಅಂತೇಳಿ ಎಲ್ಲರಿಗೆ ತಿಳಿಲಿ ಅನ್ನೋ ಉದ್ದೇಶದಿಂದ ನಾನು ಈ ವಿಷಯನ ಹೇಳ್ತೀನಿ. K I C nine zero two five appeal ಎರಡು ಸಾವಿರದ ಹದಿನೈದು, ಇದನ್ನು ಆರ್ ಟಿ ಐದಲ್ಲಿ ಮಾಹಿತಿ ಕೇಳಿದ್ದೆ, ಮಾಹಿತಿ ಕೊಡಲಿಲ್ಲ ಪಿ ಡಬ್ಲ್ಯೂ ಡಿ ಇಲಾಖೆಗೆ. ಮೊದಲನೇ ಮೇಲ್ಮನವಿ ಒಂದು ಮಾಹಿತಿ ಹಕ್ಕಿನಲ್ಲಿ ಆರ್ ಟಿ I ಅರ್ಜಿ ಹಾಕಿದಾಗ ಮೂವತ್ತು ದಿನದಾಗ ಆತನಿಗೆ ಉತ್ತರ ಕೊಡಲಿಲ್ಲ ಅಂದ್ರೆ ಮೂವತ್ತು ದಿನ ಆದ ನಂತರ ನಾನು ಮೊದಲನೇ ಮೇಲ್ಮನವಿ ಸಲ್ಲಿಸ್ತೀನಿ. ಆತನೂ ಉತ್ತರ ಕೊಡಲಿಲ್ಲ ಅಂದ್ರೆ ಮೂವತ್ತು ದಿನ ಆದ ನಂತರ ನಾವು ಏನು ಮಾಡ್ತೀವಿ, ದ್ವಿತೀಯ ಮೇಲ್ಮನವಿ ಸಲ್ಲಿಸ್ತೀವಿ. ಕರ್ನಾಟಕ ಮಾಹಿತಿ ಆಯೋಗ ಬೆಂಗಳೂರು. ನಾವು ಇಷ್ಟೆಲ್ಲ ತ್ರಾಸಪಟ್ಟು ಮಾಹಿತಿ ಹಕ್ಕಿನಲ್ಲಿ ಆರ್ ಟಿ I ಅಡಿಯಲ್ಲಿ ಅರ್ಜಿ ಹಾಕಿದವರಿಗೆ ಯಾವ ರೀತಿ ತೊಂದರೆ ಅದ ಅದು ಗೊತ್ತಾಗಬೇಕು ಆರ್ ಟಿ I ಅಡಿಯಲ್ಲಿ ಅರ್ಜಿ ಹಾಕಿದವರಿಗೆ. ನೋಡ್ರಿ, ನಾನು ಒಂದು ಮಾಹಿತಿಗೆ ಸಂಬಂಧಿಸಿದಂತೆ ಒಂಬತ್ತು ಏಳು ಎರಡು ಸಾವಿರದ ಇಪ್ಪತ್ತೈದಕ್ಕೆ ಅಲ್ಲಿ ನನ್ನ ಕೇಸ್ ಎಂಟ್ರಿ ಆಯಿತು ಮಾಹಿತಿ ಆಯೋಗದಲ್ಲಿ. ಈ ಕೇಸಿಗೆ ಸಂಬಂಧಿಸಿದಂತೆ ಮೂರು ನಾಲ್ಕು ಎರಡು ಸಾವಿರದ ಹದಿನೇಳಕ್ಕೆ ವಿಚಾರಣೆ ಕರೆದ್ರು ಸರ್. ಆ ವಿಚಾರಣೆ ನಡೆದ ಸಂದರ್ಭದಲ್ಲಿ ಅದಕ್ಕೆ ಸಂಬಂಧಿಸಿದ ಅಧಿಕಾರಿ ಮಾಹಿತಿ ಕೊಡಲಿಲ್ಲ. ರಾಜ್ಯ ಮಾಹಿತಿ ಆಯುಕ್ತರು ಏನಂದ್ರು, ಮುಂದಿನ ದಿನದಲ್ಲಿ ನಿನಗೆ ನಿಗದಿ ಮಾಡ್ತವಪ್ಪ ದಿನಾಂಕ ಅಂತ ನಮ್ಗೆ ಹೇಳಿ ಕಳಿಸಿದ್ರು ಸರ್. ಹೇಳಿ ಕಳಿಸಿದ ಮೇಲೆ ಎಂಟೂವರೆ ವರ್ಷ ಆದ ನಂತರ ವಿಚಾರಣೆ ಕರೆದಾರ ಹತ್ತು ಹತ್ತು ಎರಡು ಸಾವಿರದ ಇಪ್ಪತ್ತೈದು. ನಾನು ಅರ್ಜಿ ಹಾಕಿದ್ದೆ ಅಂತ ಸರ್ ಒಂಬತ್ತು ಏಳು ಎರಡು ಸಾವಿರದ ಹದಿನೈದು. ನಾನು ಆರ್ ಟಿ I ಡಿಯಲ್ಲಿ ಮಾಹಿತಿ ತೊಗೋಬೇಕಂದ್ರೆ ನೋಡ್ರಿ, ಹತ್ತು ವರ್ಷ ಮೇಲೆ ಇವತ್ತ ಕರ್ನಾಟಕ ಮಾಹಿತಿ ಆಯೋಗ ಬೆಂಗಳೂರು ಯಾವ ರೀತಿ ಕೆಲಸ ಮಾಡ್ತಾರೆ. ಒಬ್ಬ ಅಧಿಕಾರಿ ಎಷ್ಟಿಂದ ಕೊಡ್ಬೇಕು ಸರ್ ಮಾಹಿತಿ? ಮೂವತ್ತು ದಿನದಿಂದ ಕೊಡಬೇಕು. ಈ ಹತ್ತು ವರ್ಷದ ಮೇಲೆ ನನಗೆ ವಿಚಾರಣೆ ಕರೆದಾರ ಹತ್ತು ಹತ್ತು ಎರಡು ಸಾವಿರದ ಇಪ್ಪತ್ತೈದಕ್ಕೆ ನೀನು ಅಟೆಂಡ್ ಆಗಪ್ಪ ಅಂತ. ಈ ಮಾಹಿತಿ ತೊಗೊಂಡು ನಾ ಏನು ಮಾಡ್ಬೇಕು ಸರ್? ಒಬ್ಬ ಜನಸಾಮಾನ್ಯನಿಗೆ ಇವತ್ತು ತೊಂದರೆ, ಮೂವತ್ತು ದಿನದಾಗ ಇವತ್ತು ಆತ ಉತ್ತರ ಕೊಡಬೇಕಾಗಿತ್ತು. ನಾನು ಕೊಟ್ಟಿಲ್ಲ ಅಂತೇಳಿ ಮೊದಲನೇ ಮೇಲ್ಮನೆ ಸಲ್ಲಿಸಿದೆ, ದ್ವಿತೀಯ ಮೇಲ್ಮನೆ ಸಲ್ಲಿಸಿದ ಮೇಲೆ ಆ ದೊಡ್ಡ ಮನುಷ್ಯರು ಅವ್ರಿಗೆ ಸರ್ಕಾರ ಪಗಾರ ಬರ್ತದೆ. ಭ್ರಷ್ಟ ಅಧಿಕಾರಿಗಳ ರಕ್ಷಣೆ ಮಾಡ್ತಾರೆ ಇವರು. ಹತ್ತು ವರ್ಷದ ಮೇಲೆ ವಿಚಾರಣೆ ಯಾರನ್ನ ಕರೆಯೋದು ನೋಡಿರ ಸರ್? ಕರ್ನಾಟಕ ಇತಿಹಾಸದಲ್ಲಿ ಯಾಕ ಇಂಡಿಯಾ ಇತಿಹಾಸದಲ್ಲಿ ಇಲ್ಲ.
ಹತ್ತಿ ಬೆಳೆ ನಷ್ಟ ಪರಿಹಾರ ಘೋಷಿಸಬೇಕು ಹಾಗೂ ಬೆಂಬಲ ಬೆಲೆ ನಿಗದಿಪಡಿಸಿ ಹತ್ತಿ ಖರೀದಿ ಕೇಂದ್ರ ತೆಗೆಯಬೇಕು ಅಂತ ಒತ್ತಾಯಿಸಿ ಅಖಿಲ ಭಾರತ ರೈತ ಕೃಷಿ ಕಾರ್ಮಿಕರ ಸಂಘಟನೆ ವತಿಯಿಂದ ಜಿಲ್ಲಾಡಳಿತದ ಭವನದ ಮುಂದೆ ಪ್ರತಿಭಟನೆಯನ್ನ ನಡೆಸಲಾಯಿತು. ಅಸ್ಕಿಯಾಳ ಗ್ರಾಮದಿಂದ ಜಿಲ್ಲಾಧಿಕಾರಿ ಕಚೇರಿವರೆಗೆ ಮೆರವಣಿಗೆ ಮೂಲಕ ತೆರಳಿ ಮನವಿಯನ್ನ ಸಲ್ಲಿಸಲಾಯಿತು. ಹತ್ತಿ ಬೆಳೆಯುವ ರೈತರ ಪರಿಸ್ಥಿತಿ ಕೈಗೆ ಬಂದ ತುತ್ತು ಬಾಯಿಗೆ ಬಾರದಂತಾಗಿದೆ. ಒಂದು ಕಡೆ ನಿರಂತರ ಮಳೆಯಿಂದಾಗಿ ಇಳುವರಿ ಹೆಚ್ಚಿನ ಪ್ರಮಾಣದಲ್ಲಿ ಕುಸಿದು ಹೋಗಿದೆ. ಇನ್ನೊಂದು ಕಡೆ ಪ್ರತಿ ವರ್ಷ ಕ್ವಿಂಟಲ್ಗೆ ಏಳು ಸಾವಿರ ರೂಪಾಯಿಯಿಂದ ಎಂಟು ಸಾವಿರದ ಐನೂರ ತೊಂಬತ್ತು ರೂಪಾಯಿವರೆಗೆ ಸಿಗುತ್ತಿತ್ತು. ಆದರೆ ಈ ಬಾರಿ ಕೇವಲ ನಾಲ್ಕು ಸಾವಿರದಿಂದ ಆರು ಸಾವಿರ ರೂಪಾಯಿ ಮಾತ್ರ ಸಿಗುತ್ತಿರುವುದು ರೈತರಿಗೆ ಸಿಡಿಲು ಬಡಿದಂತಾಗಿದೆ ಎಂದರು. ಇಂತಹ ಸಂದರ್ಭದಲ್ಲಿ ರಾಜ್ಯ ಮತ್ತು ಕೇಂದ್ರ ಸರ್ಕಾರವು ರೈತರ ನೆರವಿಗೆ ಧಾವಿಸಬೇಕಾಗಿದೆ. ಆದರೆ ಕೇಂದ್ರ ಸರ್ಕಾರವು ದೇಶದ ಗಾರ್ಮೆಂಟ್ ಉದ್ಯಮವನ್ನ ಕಾಪಾಡಿಕೊಳ್ಳುವ ಹೆಸರಿನಲ್ಲಿ ದೇಶವು ಈ ಮೊದಲು ವಿಧಿಸಿದ್ದ ಹತ್ತಿಯ ಮೇಲಿನ ಶೇಕಡ ಹನ್ನೊಂದರಷ್ಟು ಆಮದು ಸುಂಕವನ್ನ ಸಂಪೂರ್ಣವಾಗಿ ತೆಗೆದುಹಾಕಿದೆ ಎಂದು ಆಕ್ರೋಶವನ್ನ ವ್ಯಕ್ತಪಡಿಸಿದರು. ಕೂಡಲೇ ಎಲ್ಲಾ ಹೋಬಳಿ ಮತ್ತು ತಾಲೂಕುಗಳಲ್ಲಿ ಹತ್ತಿ ಖರೀದಿ ಕೇಂದ್ರಗಳನ್ನು ಆರಂಭಿಸಿ ಪ್ರತಿ ಕ್ವಿಂಟಾಲ್ಗೆ ಹತ್ತು ಸಾವಿರ ರೂಪಾಯಿ ನಿಗದಿಪಡಿಸಬೇಕು. ಹೆಚ್ಚುವರಿ ಮಳೆಯಿಂದಾಗಿ ಹತ್ತಿ ಬೆಳೆ ನಷ್ಟವಾದ ಕಾರಣ ತಕ್ಷಣವೇ ಬೆಳೆ ಸಮೀಕ್ಷೆ ನಡೆಸಿ ಎಕರೆಗೆ ಇಪ್ಪತ್ತೈದು ಸಾವಿರ ರೂಪಾಯಿ ಪರಿಹಾರ ಘೋಷಣೆ ಮಾಡಬೇಕು. ರಾಜ್ಯ ಸರ್ಕಾರವು ಹತ್ತಿ ಬೆಳೆಗೆ ಪ್ರೋತ್ಸಾಹ ಧನ ನೀಡಬೇಕು. ಹತ್ತಿ ಆಮದು ನಿಷೇಧಿಸಿ ದೇಸಿ ಹತ್ತಿ ಬೆಳೆಗಾರರನ್ನ ರಕ್ಷಿಸಬೇಕು ಎಂದು ಒತ್ತಾಯಿಸಿದರು. ರೈತರ ಸಂಪೂರ್ಣ ಸಾಲ ಮನ್ನಾ ಮಾಡಬೇಕು. ಫಸಲ್ ಬಿಮಾ ಯೋಜನೆಗೆ ವಿಮೆ ಕಟ್ಟಿದ ರೈತರಿಗೆ ತಕ್ಷಣ ನಷ್ಟ ಪರಿಹಾರ ಒದಗಿಸಬೇಕು. ಸೂಟು ಮುರಿಯುವ ಪ್ರಕ್ರಿಯೆಯನ್ನ ನಿಲ್ಲಿಸಿ ಎಪಿಎಂಸಿಯಲ್ಲಿ ಬೆಲೆ ನಿಗದಿ ಆದ ನಂತರ ಬಿಲ್ಲುಗಳಲ್ಲಿ ದರವನ್ನ ಕಡಿಮೆ ಮಾಡದಂತೆ ಖಾತರಿಪಡಿಸಬೇಕು ಎಂದು ಒತ್ತಾಯಿಸಿದರು.
सभी किसान भाइयों को सी सी आई की तरफ से नमस्कार। और सबसे पहला चीज़ है कि सी सी आई का खरीदी केंद्र चालू करने के लिए अभी जिनिंग एंड प्रेसिंग फैक्ट्रीज जो है वो अभी फाइनल नहीं हुआ। जिनिंग एंड प्रेसिंग फैक्ट्रीज जैसा फाइनल हो जाता है तो परचेज प्रोक्योरमेंट सेंटर्स चालू हो जाता है। ये जिनिंग आपको परचेज चालू करने के लिए इस साल कॉटन कॉरपोरेशन ऑफ इंडिया एक ऐप को डेवलप किया है, कपास किसान ऐप बोल के। ये कपास किसान ऐप में आप लोग पहले फार्मर अपना रजिस्ट्रेशन करने का है। हाँ, आपको अ, हम कन्नड़ा में अ, इसका भी डेमो कराते हैं। अ, कपास किसान ऐप में किसान अपना सेल्फ रजिस्ट्रेशन करने से उसका लैंड कितना है, उसका लैंड कितना।
ಈ ಸಂದರ್ಭದಲ್ಲಿ ಸಂಘಟನೆಯ ಮುಖಂಡರಾದ ಬಿ ಭಗವಾನ್ ರೆಡ್ಡಿ, ಮರಗಣ್ಣ ಅಡಕಲಗುಡ್ಡ, ಚನ್ನಬಸವ ಜಾನೇಕಲ್, ಮಲ್ಲನಗೌಡ ಅಂಚೆಸೂಗೂರ್ ಸೇರಿದಂತೆ ಅನೇಕರು ಉಪಸ್ಥಿತರಿದ್ದರು. ಕೊನೆಯಲ್ಲಿ ಮತ್ತೊಮ್ಮೆ ಹೆಡ್ಲೈನ್. ಸುಪ್ರೀಂ ಕೋರ್ಟ್ ಮುಖ್ಯ ನ್ಯಾಯಮೂರ್ತಿಗಳ ಮೇಲೆ ಶೂ ಎಸೆದ ಆರೋಪಿಗೆ ಗಡಿಪಾರಿಗೆ ಆಗ್ರಹಿಸಿ ಪ್ರತಿಭಟನೆ. ವಿಶ್ವ ಹಿರಿಯ ನಾಗರಿಕರ ದಿನಾಚರಣೆ, ಸಮಾಜಕ್ಕೆ ಹಿರಿಯರ ಮಾರ್ಗದರ್ಶನ ಅಗತ್ಯ, ಡಾಕ್ಟರ್ ಶಿವರಾಜ್ ಪಾಟೀಲ್. ವಿದ್ಯುತ್ ಶಕ್ತಿ ಮಸೂದೆ ಜಾರಿ ವಿರೋಧಿಸಿ ಅಕ್ಟೋಬರ್ ಇಪ್ಪತ್ತಾರರಂದು ಬೆಂಗಳೂರಿನಲ್ಲಿ ದಕ್ಷಿಣ ಭಾರತ ರಾಜ್ಯಗಳ ಸಮಾವೇಶ, ವೇಣುಗೋಪಾಲ್ ಭಟ್. ಎಂಟೂವರೆ ವರ್ಷದ ನಂತರ ಮಾಹಿತಿ ಹಕ್ಕು ಆಯೋಗ ಮೇಲ್ಮನವಿ ವಿಚಾರಣೆ, ಭ್ರಷ್ಟ ಅಧಿಕಾರಿಗಳ ರಕ್ಷಣೆಗೆ ನಿಂತ ಆಯೋಗ, ಅಳ್ಳಪ್ಪ ಅಮರಾಪುರ್ ಆರೋಪ. ಮತ್ತು ಹತ್ತಿ ಬೆಳೆಗೆ ನಷ್ಟ ಪರಿಹಾರ ನೀಡಿ ಕನಿಷ್ಠ ಬೆಂಬಲ ಬೆಲೆಯಲ್ಲಿ ಖರೀದಿಗೆ ಒತ್ತಾಯಿಸಿ ಪ್ರತಿಭಟನೆ. ಇದಿಷ್ಟು ಇವತ್ತಿನ ಸುದ್ದಿ. ಪ್ರಮುಖ ಸುದ್ದಿಗಳಿಗಾಗಿ ನೋಡ್ತಾ ಇರಿ MEGHA NEWS.